ಓಹೋ, ಬನ್ನಿ ಶಂಕರಣ್ಣ, ಹೊಸ ಮನೆ ಕಟ್ಟಕ್ ಶುರು ಮಾಡಿದೀರಂತೆ.
ಹೌದಪ್ಪ, ಇರೋಕ್ಕೊಂದು ನೆಲೆ ಇರಲಿ ಅಂತ.
ಸ್ಟೀಲ್ ಬೇಕಾ? ಯಾವ್ದು ಕೊಡ್ಲಿ?
ಯಾವುದೋ ಒಂದು ಕಡಿಮೆ ಬೆಲೆದು ನಾಲ್ಕು ಟನ್ ಕಳಿಸ್ ಮಾರಾಯ.
ಕಡಿಮೆ ಬೆಲೆದು ಅಂತಂದ್ರೆ ಹೇಗೆ ಶಂಕರಣ್ಣ? ಸ್ಟೀಲು ಪ್ಯೂರ್ ಆಗಿರ್ಬೇಕೋ ಬೇಡವೋ?
ಮನೆಗೆ ಟೈಲ್ಸು ಪೈಂಟು ಫಿಟ್ಟಿಂಗ್ ಆದ್ರೆ ಜನ ನೋಡ್ತಾರೆ. ಗೋಡೆ ಒಳಗೆ ಅಡಗಿ ಕೂತ್ಕೊಳ್ಳೋ ಸ್ಟೀಲ್ ಪುರುಟಿ ಕಟ್ಕೊಂಡು ನನಗೇನಾಗಬೇಕು? ಅದನ್ನ ಯಾರು ನೋಡಕ್ ಬರ್ತಾರೆ?
ನೀವು ಕಿಲಾಡಿ ಶಂಕರಣ್ಣ.
ಅಷ್ಟಲ್ದೆ ಈ ಜಗತ್ತಿನಲ್ಲಿ ಬದುಕಕ್ಕಾಗತ್ತಾ? ಸ್ವಲ್ಪ ಕುಡಿಯಕ್ಕೆ ನೀರು ಕೊಡ್ತೀರಾ?
ಒಂದ್ ನಿಮಿಷ ಬಂದೆ. ಆ, ತಗೊಳ್ಳಿ, ಕುಡೀರಿ.
ಏನ ಈ ನೀರು ಕುಡಿಬೇಕಾ? ಎಷ್ಟೊಂದು ಗಲೀಜಾಗಿದೆ.
ಹೊಟ್ಟೆ ಒಳಗ್ ಸೇರೋ ನೀರು ಯಾವ್ದಾದ್ರೇನು, ದಾಹ ತೀರಿದ್ರೆ ಸಾಕು, ಅದನ್ನ ಯಾರು ನೋಡಕ್ ಬರ್ತಾರೆ?
ಈ ನೀರು ಕುಡಿದ್ರೆ ಕಾಯಿಲೆ ಬರುತ್ತಷ್ಟೇ.
ಇದ್ಯಾವ ನ್ಯಾಯ ಶಂಕರಣ್ಣ? ಕುಡಿಯೋ ನೀರು ಪ್ಯೂರ್ ಆಗಿರ್ದಿದ್ರೆ ಕಾಯಿಲೆ ಬರುತ್ತೆ ಅನ್ನೋ ನಿಮಗೆ ನಿಮ್ ಮನೆಗ್ ಬಳಸೋ ಸ್ಟೀಲು ಪ್ಯೂರ್ ಆಗಿರ್ಬಾರ್ದು ಅಂತಂದ್ರೆ ಹೇಗೆ ಶಂಕರಣ್ಣ? ನಿಮ್ ಸ್ಟೀಲ್ ಪ್ಯೂರ್ ಆಗಿರ್ದಿದ್ರೆ ಗೋಡೆ ಒಳಗೆ ತುಕ್ ಹಿಡಿಯುತ್ತೆ, ಬಿರುಕ್ ಬಿಡುತ್ತೆ, ಸವಿದ್ ಹೋಗುತ್ತೆ, ನಿಮ್ ಗೋಡೆಗೆ ಕಾಯಿಲೆ ಬರುತ್ತೆ. ನಾಲ್ಕು ಕಾಸು ಉಳ್ಸಕ್ ಹೋಗಿ ರೋಗಗ್ರಸ್ತ ಮನೆ ಕಟ್ಟಿದ್ರೆ ಹೇಗೆ?
ಅಯ್ಯೋ, ಇದ್ರ ಬಗ್ಗೆ ನಾನು ಯೋಚನೆ ಮಾಡಿರಲಿಲ್ಲ. ಸರಿ, ಹಾಗಾದ್ರೆ ನಿನ್ ಪ್ರಕಾರ ಒಳ್ಳೆ ಸ್ಟೀಲ್ ಯಾವುದು?
ಇನ್ಯಾವ್ದು ಶಂಕರಣ್ಣ? Indus triple five D T M T mineral water ತರ ಪ್ಯೂರ್ ಆಗಿರುತ್ತೆ.
ಇಂಡಸ್ಟ್ರೀಲಿಂದ ಮನೆ ಕಟ್ಟಿದ್ರೆ ಮನೆ ಆರೋಗ್ಯವಾಗಿರುತ್ತೆ ಅಂತೀಯಾ?
ಹ್ಮ್, ಅದಕ್ಕೆ ಅಲ್ವಾ ಹೇಳೋದು, ಇಂಡಸ್ ಒಳಗಿದ್ರೆ ನೆಮ್ಮದಿ ಹೊರಗೆ.
Indus triple five D T M T. Pure, strong, super bonding. Indus ಒಳಗೆ, ನೆಮ್ಮದಿ ಹೊರಗೆ.